ಏನೇನೆಲ್ಲ ಟಿವಿಯಲ್ಲೆಲ್ಲ ಹೇಳ್ತಿದ್ರು ಅದಕ್ಕೆ ಹಾಂಗೆ ಹೇಳಿದ್ರೆ ನಂಗೆ ಗೊತ್ತಿಲ್ಲ ಅಂದ್ರ ಮಗಳು ಹೇಳ್ಕೊಟ್ಟಿದ್ರಿಂದ ಅವಳು ಹಾಂ ಹೇಳಿದ್ರು ಅವಳ ಮಗಳು ಹಿಂದ್ಗಡೆನೆ ಇದ್ದಾಳೆ ಅದಕ್ಕೆ ಅವಳು ಅವ್ರು ಅವ್ರು ಹೇಳಿದ್ರು ಅಷ್ಟೇ ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂದ್ ಚೂರು ಏನೂ ತಗೊಂಡಿಲ್ಲ ಇದುವರೆಗೆ ತನಕ ತಗೊಂಡಿದ್ದಿಲ್ಲ ಎಲ್ಲೋ ಕೆಲಸ ಮಾಡ್ತಾನೆ ಮಾಡ್ತಾನೆ ಅಂತ ಹೋಗೋದು ಏನೋ ದುಡ್ಡಿದ್ರು ತೆಗೆದು ತಗೊಂಡೋಗಿ ಅವ್ಳು ಮಗಳು ಮನೆಗೆ ಕೊಡೋದವ್ರು ಆಸ್ತಿಗೋಸ್ಕರ ಮಗಳು ಈ ತರ ಎಲ್ಲ ಅಪ್ಪನ ತಗೋದ್ ಅಪ್ಪನಿಗೆ ಈ ರೀತಿ ಎಲ್ಲ ಹೇಳ್ಕೊಟ್ ಬಂದ್ ಬ ಮತ್ತೆ ನಮ್ಮ ಮನೆಗೆ ಮಕ್ಳಿಗೆ ಓದೋದಾಗ್ಲಿ ಓದೋದಾಡ ನೀವು ಕೆಲಸ ಸಾಕು ಕೆಲ್ಸ ಕೆಲ್ಸಕ್ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು ಮೂರೇಣ್ ಮಕ್ಳು ಯಾರಿಗ ಅವ್ರು ಓದಿದವ್ರೆಲ್ಲ ಏನು ಜವಾಬ್ದಾರಿಯೇ ತಗೊಂಡವ್ರಲ್ಲ ಆ ಕಾಲದಲ್ಲಿ ಒಂದ್ ಎರಡು ಲಕ್ಷ ರೂಪಾಯಿಗೆ ಒಂದೊಂದಕ್ಕೆ ಒಂದರೆ ಲಕ್ಷದಲ್ಲಿ ಮನೆ ಆಗಿತ್ತು ಆವಾಗ ಕಟ್ಟಿದ ಮನೆ ಅದ ಒಂದ್ ಐದ್ ಸಾವಿರ ಆರ್ ಸಾವಿರ ಈಗ ಮನ್ಮೊನ್ನೆವರೆಗೆ ಒಂದ್ ಆರ್ ಸಾವಿರ ಬರ್ತಿತ್ತು ಈಗ ಆ ಮನೆಯಲ್ಲಿ ನಮ್ದು ಬಿದ್ದೋಯ್ತು ಈಗ ಈ ಮನೇಲಿ ಬಂದು ಇತ್ತು ಅದನ್ನ ಇವ್ಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟ ಆ ಪ್ರಾಥ ಹೇಳ್ತಿದ್ಳ ಅವ್ಳಿಗೆ ನಿಜವಾಗಿ ಅವ್ರಿಗೆ ಮಾತಾಡಕ್ ಬರೋದಿಲ್ಲ ಅವ್ರಿಗೆ ಒಂಥರ ಮಾನಸಿಕ ಎಲ್ಲೆಲ್ಲ ಎಲ್ಲಿ ಹೋದ್ರೆ ಎಲ್ಲಿ ಬರ್ಬೇಕು ರಾತ್ರಿ ಕಳ್ಸಿ ಹೋಗೋದು ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು ನಿದ್ರೆ ಕಣ್ಣಲ್ಲಿ ಮರಲ್ ತರ ಮಾತಾಡೋದು ಏನೆಲ್ಲ ಮಾತಾಡ್ತಾರೆ ಆದ್ರೇಳ್ಕೊಟ್ಟಿದ್ರಿಂದ ಈ ತರ ಮಾತಾಡ್ತಿದ್ದಾರೆ ಕೆಲ್ಸಕ್ಕೆ ಹೋದ್ರೆ ದುಡಿದ್ರೆ ತಗೊಂಡೋಗಿ ಮಗಳು ಮನೆ ಕೊಡೋದು ಇವ್ರು ಇವಳು ಗಂಡ ಗಂಡ ದುಡ್ಡಿ ನಾನು ದೂರ್ಪರೇನ ಬಾಡಿಗೆ ಅದು ಇದೆಲ್ಲ ಹಣ ಸೊಸೈಟಿಲಿ ಇಟ್ಟಿದ್ದೆ ಅಮ್ಮ ಅವಾಗ ಸೊಸೈಟಿಲಿ ಇದ್ದ ಅಂತ ನಂಬಿಕೆ ಮೇಲೆ ಅವನ ಸೊಸೈಟಿಲಿ ಇಟ್ಟಿದ್ದಿದೆ ಅದನ್ನ ತೆಗೆದು ಅದನ್ನೂ ತೆಗೆದು ತಗೊಂಡೋಗಿ ಇವಳು ಮಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ ನನ್ ಗಂಡ ದುಡಿದ್ರೆ ತಗೊಂಡೋಗಿ ಅವರಿಗೆ ಕೊಡ್ತಾರೆ ಮತ್ತೆ ಈಗ ಅದು ಸಾಲದೇ ನಮ್ ಮನೆ ಕಟ್ಟಿ ಸಾಲ ನಮ್ಗೆ ಜಾಗ ಬೇಕು ಮನೆ ಬೇಕಂತ ಹೇಳದ್ರೆ ದೊಡ್ಡ ಮಗು ಗಾಯತ್ರಿ ಅಂತ ದೊಡ್ಡವ್ರು ಚೈತ್ರನಕ್ಕ ಅವಳು ಅಮ್ಮ ನಂಗೆ ಸಾಲ ಉಂಟು ಸಾಲ ಉಂಟು ನಂಗೆ ಸಾಲ ಇಲ್ಲ ಅಂತ ಅದೇ ಈಗಳು ಚೈತನ್ಯ ಮಾಡಿದ್ದಾರಂತೆ ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕು ಒಂದು ಸೈನ್ ಅವಳಿ ಮನೆ ಆಗಲಿ ಮನೆ ಆಗಲಿ ಅಂತ ಅವಳು ಹೇಳಿ ಹೋಗಿ ಕರ್ಕೊಂಡೋಗಿ ಅವ್ಳಿಗೊಂದು ಸೈನ್ ಹಾಕಿಸಿ ಇಡೀ ಜಾಗದ ಮೇಲೆ ಒಂದು ಇಪ್ಪತ್ತೈದು ಲಕ್ಷ ಅವಳು ಲೋನ್ ತೆಗೆದುಕೊಡ್ತು ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವಳ ಕೈಯಲ್ಲೇ ಇಲ್ಲೇ ಉಂಟು ಈಗ ಅದು ಈಗ ಆ ಅಪ್ಪನ ಹತ್ರ ಎಲ್ಲ ಸೈನ್ ಹಾಕ್ಸ್ಕೊಂಡಿರ್ಲಿಲ್ಲ ನಂಗೆ ಮತ್ತು ಸಾಲ ಉಂಟು ನಮ್ಗೆ ಜಾಗ ಬರ್ದುಕೊಡು ಜಾಗ ಅಂದ್ರೆ ನಾನು ನಂಗೆ ಇನ್ನೊಬ್ಳು ಮದುವೆ ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ ಮದುವೆ ಆಗ್ಲಿಕ್ಕೆ ಉಂಟು ಇನ್ನೊಬ್ಳು ಇದ್ದಾಳು ಸೈನ್ ಹಾಕೋದೇ ಇಲ್ಲ ಅಂತ ಹಠ ಕಟ್ಟಿಗೆ ಹೇಳಿ ಹೇಳಿದೆ ಅಪ್ರೆ ಸೈನ್ ಹಾಕ್ಸ್ಕೊಂಡು ನಾನ್ ಸೈನ್ ಹಾಕಲಿಲ್ಲ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನ ಏನೆಲ್ಲ ಹೇಳ್ಕೊಟ್ಟು ಈಗ ಎಲ್ಲ ಹೇಳ್ತಿದ್ದಾಳೆ ಈಗ ಮತ್ತೆ ಅವಳಿಗೆ ಈಗ ದುಡಿಮೆ ಮಾಡ್ತಾಳೆ ಹೊಲಿತಾಳೆ ಟ್ಯೂಷನ್ ಕೊಡ್ತಾಳೆ ಶಾಲೆ ಹಾಕಿ ಟೀಚಿಂಗ್ ಮಾಡ್ತಾಳೆ ಎಲ್ಲ ಮಾಡ್ತಾಳೆ ಆದ್ರೂ ಅಪ್ನಿಗೆ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಅಮ್ಮ ಸೈನ್ ಹಾಕೋದಿಲ್ಲ ಅಮ್ಮ ಮೋಸ ಮಾಡಿದ್ಲಾ ಅಮ್ಮ ಅವಳಿಂದ ನನ್ನ ಮಗಳು ಆಗದೆ ಮದುವೆಗೆ ಅಪ್ಪನ ಕರೆದಿದ್ದ ಅವಳೆ ಅಪ್ಪನ ಮದುವೆ ಬರ್ದಿದ್ದಾಗ ತರ್ದಿದ್ದೆ ಅವಳೆ ಬರ್ದಿದ್ದ ನಾನ್ ಒಂದು ಫೋನ್ ಮಾಡಿದ್ರು ಸಾಕೀಯ ನಾನ್ ಒಂದ್ ಚೂರು ಹೋಗಿ ಅಪ್ಪಯ್ಯ ಹೇಳಿದ್ರೆ ಅವ್ರು ಹೋಗ್ತಾರೀಗ ನಾನ್ ಕಳ್ಸೋದಿಲ್ಲ ಅಪ್ಪನ ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲಿವರೆಗೆ ಕುಂದಾಪುರ ತನಕ ಬಂದವ್ರನ್ನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನೆ ಒಳಗೆ ತಗೊಂಡೋಗಿಟ್ಕೊಂಡು ಮದುವೆ ಬರ್ದಿದ್ದಾಗ ಮಾಡಿದ್ ಅವ್ಳು ಬರಬಾರ್ದ ಇವಳು ಮರ್ಯಾದೆ ಹೋಗ್ಬೇಕು ಇವಳು ಮರ್ಯಾದೆ ಹೋಗ್ಬೇಕು ಮದುವೆ ಅಂತ ಅವಳೆ ಮಾಡ್ತಿದ್ದೆ ಎಲ್ಲ ಮಾಡ್ಸಿದ್ದು ಒಳ್ಳೆಯ ಅವ್ಳಿ ಬಾರಿ ಒಂದ್ ಹಟ್ಟ ಉಂಟು ನಾನೊಂದು ಸೈನ್ ಹಾಕ್ಲಿಲ್ಲ ಜಾಗದ ಮೇಲೆ ಅಂತ ಭಾರಿ ಹಟ್ಟ ನಾನ್ ಆಯ್ತಾ ಅಪ್ಪನ ಮದುವೆ ಅಂದ ಭಾರಿ ಇಷ್ಟ ಆಯ್ತು ತುಂಬ ಇಷ್ಟ ಆಯ್ತು ಅವ್ರಿಗೆ ಅವ್ರಿಗೆ ಮದುವೆ ಬೇರೆ ಕಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಅಂತ ಅವ್ರ ಕುಟುಂಬ ಅವರು ಅಕ್ಕ ದೊಡ್ಡಪ್ಪ ನವ್ರ ಮನೆ ಅದ ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯ್ತು ನೀವು ಕಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವರು ಅಕ್ಕದಿರ್ ಮನೆ ಆಯ್ತು ದೊಡ್ಡಪ್ಪ ಮಗಳು ಮನೆ ಅಲ್ಲಿ ಬಂದು ನೀವು ಬನ್ನಿ ಮದುವೆಗೆ ಬನ್ನಿ ಕಾಗದ ಎಲ್ಲ ಖಾಲಿ ಆಯಿತು ಒಂಬತ್ತನೇ ತಾರೀಕಿಗೆ ಕಮನೇಶಿ ದೇವಸ್ಥಾನದ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲವರಿಗೆ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿತ್ತು ಪೈಂಟ್ ಮಾಡಿಸಿ ಹೋಗಿದ್ದಾರೆ ಆವಾಗ ನಾವು ಮದುವೆ ಅವರು ಇಷ್ಟು ಸಲ ಕರೆದಿದ್ರು ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ ಅಷ್ಟರ ತನಕ ಆಗಲ್ಲ ನನಗೆ ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವರನ್ನ ಇವ್ರು ಬಂದು ಕರ್ಕೊಂಡು ಹೋಗಿ ಮಾಡ್ಸಿದ್ದಾಳೆ ಎಲ್ಲ ಮಾಡ್ಸಿದ್ ದೊಡ್ಡ ಮಗಳಿಂದಾನೆ ಆಗಿದೆ ಪೂರ ಈಗ ನಾನು ಒಂದು ಸೈನ್ ಹಾಕಲಿಲ್ಲ ಅವ್ರಿಗೆ ಆಸ್ತಿ ಸಿಕ್ಕಲಿಲ್ಲ ಅಂತ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಾಳೆ ಬಂದು ನಮ್ಮನೇಲಿ ಹನ್ನೆರಡು ವರ್ಷದಿಂದ ಇದ್ದಾನೆ ಹನ್ನೆರಡು ವರ್ಷದಿಂದ ಇಲ್ಲೇ ಮನ್ಕೊಂಡಿದ್ದ ಈಗ ಅಂತ ಹೇಳ್ತಿಲ್ಲ ಅಂತ ಇಲ್ಲ ಕೆಲವರಿಗೂ ಇಲ್ಲಿದ್ದವ್ರಿಗೆ ಗೊತ್ತುಂಟವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ ಬಂದು ಹೋಗ್ತಿದ್ದ ನಿಲ್ ನಿಲ್ತಿರ್ಲಿಲ್ಲ ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡಕ್ಕೆ ಬರೋದಿಲ್ಲ ಮೀಡಿಯಾದವ್ರ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾರು ಏನಂತ ಇವ್ರಿಗೆ ಇವ್ನ ದೊಡ್ಡ ಮಗಳು ಹೇಳ್ಕೊಟ್ಟು ಅಥವಾ ಬೇರೆ ಯಾರೋ ನಾವು ಇವ್ರಿಗೆ ಆಗದಿದ್ದವರು ಏನು ಹೇಳಿಕೊಟ್ಟು ಆದ್ರಿಂದ ಇವ್ರು ಮಾತಾಡೋದಷ್ಟು ಬಿಟ್ಟರೆ ಮತ್ತೆ ಅವ್ರಿಗೆಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ ಒಂದ್ ರೀತಿ ಸರಿ ಇಲ್ಲ ಅವ್ರು ಯಾವ ಜವಾಬ್ದಾರಿ ಒಂದು ಹೆಣ್ಮಕ್ಳು ಮೂರು ಹೆಣ್ಮಕ್ಳು ಇವ್ರು ದೊಡ್ಡವಿಂದ ಇರದ್ದು ಅವ್ಳಿಗೆ ಓದೋದಾಗ್ಲಿ ಮದುವೆ ಮಾಡೋದಾಗ್ಲಿ ಯಾವ ವಿಷದಲ್ಲೂ ಅವ್ರು ಇದುವರೆಗೂ ಒಂದು ಜವಾಬ್ದಾರಿ ತಗೊಂಡವ್ರೆ ಅಲ್ಲ ನಾನೇ ಮಾಡಿದ್ ಬಿಟ್ರೆ ಅವ್ರಿಗೆ ಓದಿಸಿ ಓದ್ಲಿ ಮಕ್ಕಳು ಅಂತ ಹೇಳೋದು ಇಲ್ಲ ಅವ್ರು ಬೇರೆ ಯಾವ ವಿಷಯಕ್ಕೂ ಅವ್ರು ಜವಾಬ್ದಾರಿ ತೊಗೊಳೋದಿಲ್ಲ ನಾವು ಅದಕ್ಕೆ ಬಿಟ್ಬಿಟ್ಟಿತ್ತು ನಮ್ಗೆ ನೋಡಿ ನೋಡಿ ಸಾಕಾಗಿ ಜಬರ್ದಸ್ತ್ ಮಾಡೋದು ಹೊಡಿಯೋಕ್ ಬರೋದು ಬೈಯಕ್ ಬರೋದು ಹೊಡಿಯೋದು ಬಡೋದು ನಮ್ಮ ನೋಡಿ ನೋಡಿ ಸಾಕಾಗಿ ಜೀವನ ಬೇಡ ಅಂಚಿ ಬಿಟ್ಟು ಇವ್ರನ್ನ ಇವ್ರ ವಿಷಯ ಬಿಟ್ಬಿಟ್ಟಿತ್ತು ನಾವು ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಶೇರ್ ಕೊಂಡಿದಾರೆ ಕೆಲ್ಸಕ್ಕೆ ಹೋಗ್ತಾಳೆ ತೊಗೊಂಡ್ ಮಗಳಿಗೆ ಕೊಡ್ತಾಳೆ ತನ್ನ ಹುಡುಗಿಗೆ ಕೊಡ್ತಿದ್ರು ಅಷ್ಟೇ ಇಲ್ಲ ಅವ್ರ ಹತ್ರ ಕರ್ಕೊಂಡೋದ್ಲು ಇಲ್ಲಿ ನಂಗ್ ಪೀಡ್ಸುದು ಬಂದು ಈಗೆಲ್ಲ ಮಾಡ್ತಾ ಇದ್ರು ಸೈನ್ ಹಾಕ್ಸು ಒಂದು ಸೈನ್ ಹಾಕ್ಸು ನಂಗ್ ಸಾಲ ಉಂಟು ಸಾಲ ಉಂಟು ಅಂತ ಹೇಳ್ತಾ ಇದ್ದಾಳೆ ಅವಳಿಗೆ ಎಲ್ಲ ಗಂಡ ಕೆಲ ಕೆಲಸ ಹೋಗ್ತಾಳೆ ಹೋಗ್ತಾರೆ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಬರ್ತಾರೆ ಆದ್ರೆ ಅವಳಿಗೆ ಇಷ್ಟಿದ್ರು ನಂಗ್ದು ಒಂದು ಸಾಲ ಉಂಟು ನಂಗ್ ಸೈನ್ ಹಾಕು ಅವಳಿಗೆ ಯಾರಿಗೆ ಸಾಲ ಇಲ್ಲ ಈಗ ನಿಮ್ಗೆಲ್ಲ ನಂಗ್ ಸೈನ್ ಹಾಕು ನಂಗ್ ದೊಡ್ಡ ಸಣ್ಣ ಮಗಳಿಗೆ ಓದ್ಲಿಕ್ಕೆ ಉಂಟು ಸಣ್ಣ ಮಗಳು ಕಲಿತಿದ್ದಾಳೆ ಅವಳಿಗೆ ಮದುವೆ ಉಂಟು ಅಂತ ಹೇಳಿದ್ರು ಅವ್ಳು ಕೇಳಿದ್ರು ಆ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯಲ್ಲೇ ಹೇಳ್ಸಿದಾಳೆ ಅಷ್ಟೇ ಮತ್ತೆಂತ ಮತ್ತೇನಂದ್ರೆ ಅವಳು ಮಗಳು ಎಚ್ ಎಂ ಎಂ ಶಾಲೆಯಲ್ಲಿ ಸುಕುಮಾರ್ ಶೆಟ್ಟರ್ ಶಾಲೆಯಲ್ಲಿ ಕೆಲಸ ಮಾಡಿದವಳ ಟೀಚರ್ ಟೀಚರ್ ಆಗಿ ಕೆಲಸ ಮಾಡ್ತಾಳೆ ಮತ್ತೆ ಬೇರೆ ಬೇರೆ ಕೆಲಸ ಮಾಡ್ತಿರ್ತಾಳೆ ಆದ್ರೆ ಕೆಲಸ ಮಾಡೋಳಾಗಿ ಈಚರ ಟೀಚರ್ ಆಗಿ ಎಲ್ಲ ಒಂಥರ ಶಿಸ್ತಿನ ಶಾಲೆ ಅದು ಒಳ್ಳೆ ಶಾಲೆ ಆ ಶಾಲೆ ಆಗಿ ಇವಳಿ ಅಪ್ಪನ ಈ ಮಾನಸಿಕ ಅಪ್ಪನ ಕರ್ಕೊಂಡು ಹೋಗಿ ಇವಳ ಈ ರೀತಿ ಎಲ್ಲ ಹೇಳ್ತಿ ನೀರಿಂತ ಇದ್ದವಳು ಇದ್ದವಳು ಆ ಶಾಲೆಯಲ್ಲಿ ಶಿಸ್ತಿನ ಶಾಲೆ ಅದು ಅವ್ರು ಸುಕುಮಾರ್ ಶೆಟ್ಟರು ಒಳ್ಳೆ ಅವರು ಅವ್ರವರು ಅಂತ ಶಾಲೆಯಲ್ಲಿ ಕಲ್ ಕಲ್ಸೋವಳು ಇವಳು ಈ ರೀತಿ ಹೇಳ್ಬಾರ್ದಿ ಮನೆ ಮಕ್ಕಳಿಗೆಲ್ಲ ಈ ರೀತಿ ಈಗ ನಾಳೆ ಮಕ್ಕಳಿಗೆ ಕಲ್ಸ್ ಕಲಿಸ್ತಾಳಲ್ಲ ಈ ಮಕ್ಕಳು ನಾಳೆ ಇದೇ ಕಲಿತಾರೆ ಹೀಗೆ ಕಲ್ಸದ ಅವಳಿಗೆ ಈ ರೀತಿಯಲ್ಲಿ ಹೀಗೆ ಕಲ್ಸಿದ್ರೆ ಹೇಗೆ ನಾಳೆ ಮನೆಯವರೆಲ್ಲ ಏನಂತ ತಿಳ್ಸ ಇದೇ ರೀತಿ ಮಾಡ್ತಾಳೆ ಹಾಗಾದ್ರೆ ಇವ್ರು ಶಾಲೆಯ ಟೀಚರ್ ಆಗಿ ಮಕ್ಕಳಿಗೆ ಕಲ್ಸೋಳಾಗಿ ಈ ರೀತಿ ಅಪ್ಪನ ಮಾನಸಿಕ ಅಪ್ಪನಿಗೆ ಕರ್ಕೊಂಡು ಹೋಗಿ ಈ ರೀತಿ ಎಲ್ಲ ಹೇಳ್ತಾಳೆ ಹೇಳಿದ್ರೆ ಇನ್ನೇನ್ ಮಾಡ್ಬೋದು ಇವಳು ನನ್ನ ಮೇಲೆ ತುಂಬಾ ದ್ವೇಷ ಅವಳಿಗೆ ತುಂಬಾ ಹಾಟ ಆದ್ರಿಂದ ಅಪ್ಪನಿಗೆ ಈಗ ಕೊಟ್ಟು ಅಪ್ನಿಗೆ ದುಡಿದು ಸಂಪಾದನೆ ಮಾಡಿದ್ರೆ ಸೆಟ್ ವರ್ಷ ಅಲ್ಲಿನ ದುಡಿತಾರಂತೆ ಅವ್ರಿಗೆಲ್ಲ ಏನೋ ಕೊಡ್ತಾರೆ ಮಾಡ್ತಾರೆ ಬರೋದಿಲ್ ಬಂದ್ ಮನೆಗಳು ಬೀಗ ಬೀಗ ಇಲ್ಲ ಬೀಗ ಹಾಕಿ ಹೋಗಿದ್ದಾರೆ ಹಾಗೆ ಈಗ ಅಂತ ಹೇಳ್ತಿದ್ರೆ ಬೀಗ ಒಂದು ಈಗನು ಬೇಕಾದ ಚೆಕ್ ಮಾಡಿದ್ರೆ ನೋಡಿ ಒಂದು ಹತ್ರ ಉಂಟು ಒಂದು ಕೀ ನನ್ನ ಹತ್ರ ಉಂಟು ಹೀಗೆ ತುಂಬಾ ಕೀ ಕಳ್ಕಾಗ್ತದೆ ಒಂದು ಬೀಗ ಹತ್ರ ಕೊಡೋದು ಕಳೆದಾಕ ಎಷ್ಟು ಅಲ್ಲಿ ಮನೆ ಹುಡುಗರು ಆಚೆ ಕಡೆವ್ರು ಹುಡುಕರು ಇದ್ದಾರೆ ಮಕ್ಕಳೆಲ್ಲ ಅವರೆಲ್ಲ ಹೇಳ್ತಾರೆ ನಿಮ್ಗೆ ಬೀಗ ಎಷ್ಟು ಕಳೆದಾಕ್ರಿ ಮಾರಿ ಅಂತ ಕೇಳ್ತಿದ್ದೆ ಕಳೆದ ಹಾಕದಂಗ್ ನಾನು ಬೀಗ ತಗೊ ಬಂದ್ ಒಂದು ಒಂದ್ ಕೀ ಅವಳಿಗೆ ಕೊಡೋದು ಎರಡು ಕೀ ನಾನು ಇಟ್ಕೊಡ್ತಿದ್ದೆ ಅವ್ರು ಮತ್ತೊಂದು ಕೀ ಹೋದಾಗ ಮತ್ತೆ ಕೊಡೋದು ಈಗ ಹತ್ರ ಕೀ ಉಂಟು ಈಗ ಬಂದ್ರು ಅವ್ರು ಬೀಗ ತೆಗೆದು ನಿನ್ನೆ ಸಹ ನಮ್ಮ ನಮ್ಮನೆ ಪತ್ ಮನೆ ಹುಡುಗಿ ಹೇಳ್ತಿದ್ರು ಅವ್ರು ಅವ್ರು ಬಂದಿದ್ರೆ ಮಾವ ಬಂದಿದ್ರು ಬೀಗ ತೆಗೆದವ್ರು ರೂಮ್ ಬೀಗ ತೆಗಿತಿದ್ರು ಅವರು ಅವ್ರು ಬಂದಿದ್ದಲ್ಲ ಬೇರೆ ಅವರ ನಿಮ್ಮೆಲ್ಲ ಮಲ್ಕೊಂಡಿದ್ರು ಅಂತ ಹೇಳ್ತಾರೆ ಯಾಕಂದ್ರೆ ನನ್ನ ತಂಗಿ ಗಂಡ ಬಂದಿದ್ರೆ ನಾನು ಇಲ್ಲೆಲ್ಲ ದೇಶ ಹೋಗಿದ್ದೆ ಅವ್ರು ಹೇಳೋದು ಅವ್ರು ಬಂದ್ರು ರೂಮ್ ಬೀಗ ತೆಗೆದು ಒಳಗೆ ಹೋಗ್ತಾರೆ ಅವ್ರ ಹತ್ರ ಕೀ ಉಂಟಲ್ಲ ಅಂತ ಅವಳು ನಿನ್ನೆ ಹೇಳಿ ಕೊಟ್ಟಾಗಿ ಹೇಳಿದಾರೆ ಅಷ್ಟೇ ನನ್ ಮತ್ತೆ ಟೀಚರ್ ಆಗಿ ಕಲ್ಸ ಶಾಲೆ ಸುಕುಮಾರ್ ಸುಟ್ಟು ಶಾಲೆ ಕಲಿಯೋಳು ಕಲ್ಸವಳಾಗಿ ಈ ರೀತಿ ಕೆಲ್ಸಗಳು ಇದೇ ರೀತಿ ಮಕ್ಕಳಿಗೆ ಪಾಠ ಮಾಡಿದ್ರು ನಾಳೆಗೆ ಮಕ್ಕಳು ಮುಂದಿನ ಭವಿಷ್ಯ ಹಂಗೆ ಯಾವ ರೀತಿ ಕೆಲಸ ನಂಗ್ ಆಶ್ಚರ್ಯ ಆಗ ಮತ್ತೆ ಎಂತದಲ್ಲ